ಹಾಯ್, ಹಲೋ, ನಮಸ್ಕಾರ. ಈ ಮಳೆನಲ್ಲಿ ಲಾಗ್ ಮಾಡೋಕ್ಕೆ ತುಂಬ ಖುಷಿ ಗುರು. ಕಂಟೆಂಟೇ ಇಲ್ಲ ಲಾಗ್ ಮಾಡೋಕ್ಕೆ, ಆದರೂ ಈ ಮಳೆನೇ ಒಂದು ರೀಸನ್ನು. ಈ ಮಳೆ ಎಲ್ಲ ಯಾರಿಗೆಲ್ಲ ಇಷ್ಟ ಅವ್ರು ಕಮೆಂಟ್ ಮಾಡಿ. ಅಂದರೆ ಮಳೆ ಅಂದರೆ ಗುಡುಗು ಸಿಡ್ಲು ಆ ಥರ ಇಷ್ಟ ಇಲ್ಲ, ಈ ಥರ ಜಿಟಿ ಜಿಟಿಯಾಗಿ ಮಳೆ ಬಂದರೆ ಮಸ್ತಾಗಿರುತ್ತೆ ವಾತಾವರಣ ಎಲ್ಲ. ಸಖತ್ತಾಗಿದೆ ವಾತಾವರಣ ನೋಡ್ರಿ ಬೆಳಗ್ಗೆನೆ.
ಈ ಜಿಟಿ ಜಿಟಿ ಮಳೆ ಬಂದು ಈ ಥರ ಇದ್ದಾಗ ವಾತಾವರಣ ತುಂಬ ಸಖತ್ತಾಗಿರುತ್ತೆ ನೋಡೋದಕ್ಕೆ. ಹಾಗೆ ಡೈಲಿ ಇದೇ ಥರ ಬರ್ತಾಯಿದ್ರೆ ಹಿಂಸೆನೂ ಆಗುತ್ತೆ, ಬಟ್ಟೆ ಒಣಗಲ್ಲ ಏನಿಲ್ಲ. ಬೆಂಗಳೂರಲ್ಲಿ ಈ ಥರ ಮಳೆ ಬರೋದ್ರಿಂದ ಕೆಲವರಿಗೆ ಲಾಸ್ ಆಗುತ್ತೆ, ಕೆಲವರಿಗೆ ಲಾಭನೂ ಆಗುತ್ತೆ. ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಹುಡುಗರಿಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಕೊಡ್ತಾರೆ, ಅವರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನು ಕೆಲವರು ಕೆಲಸಗಾರರಿಗೆ ಮಳೆಯಿಂದ ತೊಂದರೆ ಆಗುತ್ತೆ.
ಈಗ ಒಂದು ಕಡೆ ಬಿಸಿಲು ಇದೆ, ಒಂದು ಕಡೆ ಜಿಟಿ ಜಿಟಿ ಮಳೆಯೂ ಇದೆ, ಮಸ್ತಾಗಿದೆ. ಈ ಜಿಟಿ ಜಿಟಿ ಮಳೆನಲ್ಲಿ ನಿಮಗೋಸ್ಕರ ಒಂದು ಕವನ. ಅತ್ತರೆ ನೋವೆಲ್ಲ ಮಾಯವಾಗಲ್ಲ, ನಕ್ಕರೆ ನೋವೇ ಇಲ್ಲ ಅಂತಲ್ಲ. ಇಲ್ಲಿ ಒಳಗೊಂಥರ ಹೊರಗೊಂಥರ ಬದುಕೋರೇ ಎಲ್ಲ, ಯಾರು ಯಾರಿಗೂ ಅರ್ಥವಾಗಲ್ಲ. ಈ ಅರ್ಥವಾಗದ ಜೀವನ ವ್ಯರ್ಥವಾಗದಂತೆ ಬದುಕಬೇಕು ನಾವೆಲ್ಲ.